Hi friends, welcome back to one more vlog. ನಾನು ಪವಿಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಂದು ಲಾಸ್ಟ್ ವ್ಲಾಗ್ನ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಾನು ಅಮ್ಮನ ಮನೆಗೆ ಬಂದಿದ್ದೆ. ಪಾಪುಗೆ ಮುಡಿ ಕೊಡಬೇಕಿತ್ತು, ಹಾಗೆ ಒಂದು ಮದುವೆ ಕೂಡ ಇತ್ತು, ಒಂದು ಗೃಹ ಪ್ರವೇಶ ಕೂಡ ಇತ್ತು ನಮ್ಮ ರಿಲೇಟಿವ್ದು. ಅದನ್ನು ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗೋಣ ಅಂತ ಹೇಳಿ ಇಲ್ಲೇ ಉಳ್ಕೊಂಡಿದ್ದೀನಿ. ಹಸ್ಬೆಂಡ್ ಇನ್ನೂ ಬಂದಿಲ್ಲ. ಗೃಹ ಪ್ರವೇಶಕ್ಕೆ ಹೋಗೋದಕ್ಕೆ ಅಂತ ಹೇಳಿ ರೆಡಿಯಾಗಿದ್ದೀನಿ. ನೋಡಿ, ನನ್ನ ಔಟ್ಫಿಟ್ ಈ ಥರ ಇದೆ. ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ತಗೊಂಡಿರುವಂತಹ ಒಂದು ಡೋಲಾ ಸ್ಯಾರಿ, ಈ ಒಂದು ಸ್ಯಾರಿನ ಹಾಕೊಂಡಿದ್ದೀನಿ. ಇವಾಗ ಇನ್ನೇನು ಟಿಫನ್ ತಿನ್ಕೊಂಡು ಬಂದ್ವಿ. ಇವಾಗ ಹೋಗಬೇಕು ಅವ್ರ ಮನೆಗೆ ಹೋಗಿ ಗಿಫ್ಟ್ ಎಲ್ಲ ಕೊಟ್ಟು ವಿಶ್ ಮಾಡಿ ಬರೋವಂಥದ್ದು. ಇಲ್ಲೇ ನಮ್ಮ ಮನೆಗೆ ನಿಯರ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮದುವೆ ಆದರೆ ಸ್ವಲ್ಪ ದಾರೆ ಅದೆಲ್ಲ ಇರುತ್ತೆ, ಬೇಗ ಮುಗಿಯುತ್ತೆ ಅಂತ ಹೇಳ್ಬೋದು. ಈ ಗೃಹ ಪ್ರವೇಶ ಅಂತಂದರೆ ಏನು, ಹೋಮ ಅದೆಲ್ಲ ಇರುತ್ತೆ. ಬೆಳಬೆಳಗ್ಗೆನೆ ಗಂಗೆ ಪೂಜೆ ಅದೆಲ್ಲ ಆಗಿದೆ. ಸೊ ಜಸ್ಟ್ ಇವಾಗ ಹೋಮ ಕೂಡ ಮುಗ್ದಿರ್ಬೋದು, ಜಸ್ಟ್ ವಿಶ್ ಮಾಡಿ ಬರೋವಂಥದ್ದು. ಸೊ ಹಾಗಾಗಿ ಲೇಟಾಗಿ ಹೋಗೋಣ ಅಂತ ಹೇಳಿ ಪಾಪು ಕೂಡ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ನಾವು ಕೂಡ ರೆಡಿಯಾಗಿದ್ದೀವಿ, ಇವಾಗ ಹೋಗಬೇಕು. ಇವತ್ತು ನಮ್ಮ ದಿನ ಹೇಗೆಲ್ಲ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಹೋಮ ಪೂಜೆ ಎಲ್ಲ ಮುಗ್ದಿತ್ತು. ಗೃಹ ಪ್ರವೇಶ ಅಂದರೆ ಎಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಶುರುವಾಗುತ್ತೆ ಪೂಜೆಗಳು. ಹಾಗಾಗಿ ಲಕ್ಷ್ಮೀ ಪೂಜೆ, ಹೋಮ ಎಲ್ಲ ಮುಗಿದು ಕೊನೆಯಲ್ಲಿ ದೇವ್ರನ್ನ ತರುವಂಥದ್ದು ಒಂದು ಬಾಕಿ ಇತ್ತು ಅಷ್ಟೇನೆ. ಅದು 9 ಜನ ಚಿಕ್ಕ ಮಕ್ಕಳ ಕೈಯಿಂದ 9 ಚೆಂಬುಗಳಲ್ಲಿ ಅದನ್ನು ಮಾಡಿಸುವಂಥದ್ದು. ಮನೆಯ ಹಿರಿಮಗ ಅಥವಾ ಮನೆಯ ಯಜಮಾನ ಯಾರಿರ್ತಾರೆ ಅವರು ಒಂದು ದೊಡ್ಡ ಬಿಂದಿಗೆಯನ್ನ ಹಿಡಿದಿರಬೇಕು. ಇವ್ರ ಜೊತೆಗೇನೆ ವೀರಗಾಸೆ ಅಂತ ಏನು ಕರಿತೀವಿ ಅವ್ರು ಕೂಡ ಬರ್ತಾರೆ. ಇವರು ಒಂದ್ಸಲ ಮನೆ ಪ್ರವೇಶ ಮಾಡಿದರೆ ಎಲ್ಲ ನೆಗೆಟಿವ್ ಎನರ್ಜಿ ಕಳೆದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅನ್ನೋದು ಒಂದು ವಾಡಿಕೆ. ಸೊ ಹಾಗಾಗಿ ಇವರು ಮೇನ್ ಆಗ್ತಾರೆ ಇಲ್ಲಿ. ಇನ್ನು ಮನೆ ಬಗ್ಗೆ ಹೇಳೋದಾದ್ರೆ ಮನೆಗೆ 2 ಡೋರ್ ಇದೆ. ಇದು ಬಾತ್ರೂಮು. ಬಾತ್ರೂಮ್ ಪಕ್ಕನೇ ಒಂದು ಚಿಕ್ಕದಾಗಿ ಒಂದು ಸ್ಪೇಸ್ ಇದೆ ಇಲ್ಲಿ ಏನಾದ್ರು ಇಟ್ಕೊಳ್ಳೋದಕ್ಕೆ ಅಂತ. ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಇದೆ. ಅಲ್ಲಿ ಗೃಹ ಪ್ರವೇಶಕ್ಕೆ ಏನು ಸ್ವೀಟ್ ಮಾಡಿದ್ರೆ ಅದೆಲ್ಲ ಇಟ್ಕೊಂಡಿದ್ರು. ಅದ್ರ ಪಕ್ಕ ಬಂದ್ರೆ ಇಲ್ಲಿ ಹಾಲ್ ಇದೆ. ಇಲ್ಲಿ TV unit ಆಗಿರ್ಬೋದು ಆ ಥರದ್ದು ಇಲ್ಲಿದೆ. ಇಲ್ಲೇನೆ ಪೂಜೆ ಹೋಮ ಎಲ್ಲ ಮಾಡಿರುವಂಥದ್ದು. ಸ್ವಲ್ಪ ಸ್ಪೇಸಿಯಸ್ ಆಗಿ ಚೆನ್ನಾಗಿದೆ ಹಾಲೆಲ್ಲ.
ಹಾಗೆಯೇ ಇದು ಇನ್ನೊಂದು ಬೆಡ್ರೂಮ್. ಇಲ್ಲೂ ಕೂಡ ಅಷ್ಟೇ ವಾರ್ಡ್ರೋಬ್ಸ್ ಏನು ಮಾಡಿಸಿಲ್ಲ, ಜಸ್ಟ್ ಹಾಗೆ ಸೆಲ್ಫ್ ಎಲ್ಲ ಹಾಕ್ಸ್ಕೊಂಡಿದ್ದಾರೆ ಅಷ್ಟೇ. ಆ ಬೆಡ್ರೂಮ್ ಪಕ್ಕ ಇನ್ನೊಂದು ಇಲ್ಲಿ ದೇವ್ರ ಮನೆ ಇದೆ. ಇಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ದೇವರ ಕೋಣೆ. ಅದ್ರ ಪಕ್ಕನೇ ಇಲ್ಲಿ ಕಿಚನ್ ಇದೆ, ನೀವು ನೋಡ್ತಿರ್ಬೋದು. ಕೆಳಗಡೆ ಅಷ್ಟೇ ವಾರ್ಡ್ರೋಬ್ಸ್ ಎಲ್ಲ ಮಾಡಿಸಿದ್ದಾರೆ. ಇಲ್ಲೇನೆ ದೇವ್ರು ತಂದಿರುವಂತಹ ಪಾತ್ರೆ ಎಲ್ಲ ಇಡುವಂಥದ್ದು. ಹಾಗೆಯೇ ಹಾಲೆಲ್ಲ ಉಗ್ಸಿದ್ದಾರೆ ಬೆಳಗ್ಗೆನೆ. ಹಾಗೆಯೇ ಇದಿಷ್ಟು ಒಳಗಡೆ ಇರುವಂಥದ್ದು. 2 ಬೆಡ್ರೂಮ್ಸ್ ಇದೆ ಅಷ್ಟೇನೆ. ನೆಕ್ಸ್ಟ್ ಇದು ಹೊರಗಡೆ ಮೇನ್ ಡೋರ್. ಇದು ಮೇನ್ ಡೋರ್ ಪಕ್ಕನೇ ಟೆರೆಸ್ಗೆ ಹೋಗೋದಕ್ಕೆ ಅಂತ ಸ್ಟೆಪ್ಸ್ ಇದೆ. ಹಾಗೆ ಒಂದು ಸೈಡಲ್ಲಿ ಟಾಯ್ಲೆಟ್ ರೂಮ್ ಕೂಡ ಇದೆ. ಟೆರೆಸ್ ಮೇಲೆ ನಾನು ಹೋಗ್ಲಿಲ್ಲ, ಬಿಸಿಲಿರುತ್ತೆ ಅಂತ ಹೇಳಿ ಅಲ್ಲೂ ಒಂದು ರೂಮ್ ಇದೆ. ಇಲ್ಲಿ ನೋಡ್ತಿರ್ಬೋದು, ಸಿಂಪಲ್ ಆಗಿ ಸತ್ಯನಾರಾಯಣ ಪೂಜೆ ಕೂಡ ಮಾಡಿದ್ದಾರೆ. ಮುಂಚೆ ಹಳ್ಳಿಗಳಲ್ಲಿ ಇದೆಲ್ಲ ಮಾಡ್ತಿರ್ಲಿಲ್ಲ, ಇವಾಗ ಎಲ್ಲ ಕಡೆನೂ ಈ ರೀತಿ ಪೂಜೆಗಳನ್ನ ಮಾಡ್ತಾ ಇದ್ದಾರೆ. ಮುಂಚೆ ಆದರೆ ಗಂಗೆ ಪೂಜೆ ಹಾಗೂ ಹೋಮ ಅಷ್ಟೇ ಇರ್ತಿತ್ತು. ಹಾಗೆ ಇದು ನೋಡಿ, ಇದು ಶಂಕುಸ್ಥಾಪನೆ. ಇದಂತೂ ಮನೆ ಅಂತಂದ್ಮೇಲೆ ಇರಲೇಬೇಕು. ಇವ್ರ ಮನೇಲೂ ಕೂಡ ಗೋಡೆಗೆ ಬಿದ್ದಿದೆ. ನಮ್ಮ ಮನೆ ಸೇಮ್ ಯಾವ ರೀತಿ ಇತ್ತು ಅದೇ ಥರನೇ ನಮ್ಮನೆ ಗೃಹ ಪ್ರವೇಶದಲ್ಲೂ ಕೂಡ ಸೇಮ್ ಇದೇ ಥರ ಗೋಡೆಗೆ ಈ ಒಂದು ಶಂಕುಸ್ಥಾಪನೆ ಬಿದ್ದಿದಂಥದ್ದು. ಕಂಪ್ಲೀಟಾಗಿ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅಂಥವ್ರು ಒಂದ್ಸಲ ಹೋಗಿ ದಯವಿಟ್ಟು ಚೆಕ್ ಮಾಡಿ ಆ ವಿಡಿಯೋನ ನೋಡಿ. ಹಾಗೆ ನೆಕ್ಸ್ಟ್ ಇಲ್ಲಿ ವೀರಗಾಸೆ ಅಂತಂದರೆ ಯಾರು ಕಾಸೆಯನ್ನು ಕಟ್ಟಿರ್ತಾರೆ ಅವರಿಗೆ ಅಥವಾ ಅವರು ಹಾಕಿರುವಂತಹ ಒಂದು ವಸ್ತ್ರಾಭರಣಗಳಿಗೆ ಪೂಜೆಯನ್ನು ಮಾಡಿ ಪಡಿಯನ್ನು ಕೊಡುವಂಥದ್ದು ಒಂದು ಪದ್ಧತಿ. ನಾವು ದಿನನಿತ್ಯದ ಅಡುಗೆಯಲ್ಲಿ ಏನನ್ನ ಬಳಸ್ತೀವಿ ಅದನ್ನು ಪಡಿಯ ರೂಪದಲ್ಲಿ ಕೊಡುವಂಥದ್ದು. ಹಾಗೆ ಅವ್ರಿಗೆ ಕಾಣಿಕೆ ಏನಿರುತ್ತೆ ಅದನ್ನು ಕೊಟ್ಟು ನಮಸ್ಕಾರ ಮಾಡುವಂಥದ್ದು. ಇದು ಮುಗಿದ್ರೆ ಎಲ್ಲ ಪೂಜೆಗಳು ಫಿನಿಶ್ ಆಯಿತು ಅಂತಲೇ ಲೆಕ್ಕ. ಗೃಹ ಪ್ರವೇಶ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ಮನೆಗೆ ಗೆಸ್ಟ್ ಎಲ್ಲ ಬಂದದ್ರಿಂದ ಸ್ವಲ್ಪ ಬ್ಯುಸಿಯಾಗಿ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ ನನಗೆ.
ಇವಾಗ ಟೈಮ್ ಬಂದು 5:30 ಆಗಿದೆ. ಹಸ್ಬೆಂಡ್ ಕೂಡ ಜಸ್ಟ್ ಇವಾಗ ತಾನೇ ಬಂದರು. ಹಾಗೆ ಟೀ ಕುಡ್ಕೊಂಡು ಸುಮ್ಮನೆ ತೋಟಕ್ಕೆ ಬಂದ್ವಿ ಸುತ್ತಾಡ್ಕೊಂಡು ಹೋಗೋಣ ಅಂತ ಹೇಳಿ. ನಮ್ಮದು ಮನೆಗೆ ಜಸ್ಟ್ 1 ಕಿಲೋಮೀಟ್ರ್ ಅಷ್ಟೇ ಇರೋದು ನಮ್ಮದು ತೋಟ. ತುಂಬ ದಿನ ಆಗಿತ್ತು ಬಂದಿರಲಿಲ್ಲ, ಸೊ ಹಾಗೆ ಹೋಗೋಣ ನೋಡಿಕೊಂಡು ಅಂತ ಹೇಳಿ ಬಂದ್ವಿ. ಅಜ್ಜಿ ಮತ್ತು ನಮ್ಮಮ್ಮ, ನನ್ನ ಸಿಸ್ಟರ್, ಪಾಪು, ನಾನು ಎಲ್ಲರೂ ಬಂದಿದ್ದೀವಿ. ಈ ಥರ ಒಂದು ವಾತಾವರಣ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಸಿಗೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ಪ್ರಶಾಂತವಾಗಿರುತ್ತೆ. ನೀವು ನೋಡ್ತಿರ್ಬೋದು. ಇದೆಲ್ಲನೂ ನಮ್ಮ ತೋಟನೇ. ಬಾಳೆ ಗಿಡ ಎಲ್ಲ ಹಾಕೋದಕ್ಕೆ ಅಂತ ಹೇಳಿ ರೆಡಿ ಮಾಡಿ ಬಿಟ್ಟಿದ್ದಾರೆ.
ಇವಾಗ ಎಲ್ಲ ತೆಂಗಿನ ಮರಗಳೆಲ್ಲ ಹಾಕಿದ್ದಾರೆ. ಇವಾಗ ಸ್ವಲ್ಪ ಸ್ವಲ್ಪ ಚಿಕ್ಕದಿದೆ.
ಎಷ್ಟು ಬಂತು?
ಎಲ್ಲಿಗೆ ಬಂದಿದೆ ಬೇಬಿ ನೀನು ಇವಾಗ?
ಆತ ಬಂತು ಸಿನಿಮಾ.
ತೋಟಕ್ಕೆ ಬಂದಿದೀಯಾ? ಯಾರ್ದು ತೋಟ ಇದು?
ಆತ ಆತ.
ತಾತನ ತೋಟನಾ?
ಹಾ.
ಒಂದು ಸ್ವಲ್ಪ ಹೊತ್ತಿದ್ಬಿಟ್ಟು ಮನೆಗೆ ಹೋಗ್ತೀವಿ. ಹೋಗೋಷ್ಟು ಒಂದು 6 o'clock ಆಗುತ್ತೆ. ಹಾಗೆಯೇ ನಾಳೆ ಅತ್ತೆ ಮನೆಗೆ ಹೋಗಬೇಕು. ಅಲ್ಲಿಗೆ ಹೋಗಿ ನಾಳೆನೇ ಬೆಂಗ್ಳೂರಿಗೆ ಹೋಗಬೇಕು. ನಾನು 1 ವೀಕ್ ಮೇಲೇ ಆಗಿತ್ತು ಬಂದು.
ಈ ಹಲಸಿನ ಗಿಡ ನೀವು ನೋಡ್ತಿರ್ಬೋದು, ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಹಾಕಿರುವಂಥದ್ದು. ಇವಾಗ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಆವಾಗ ಸ್ವಲ್ಪ ತೆಂಗಿನ ಗಿಡಗಳನ್ನು ಕೂಡ ಹಾಕಿದ್ವಿ, ಅದೆಲ್ಲ ಸ್ವಲ್ಪ ದೊಡ್ಡದಾಗಿದೆ. ಇವಾಗ ಇನ್ನೂ ಕೆಳಗಡೆ ಬಾಳೆ ಗಿಡ ಹಾಕೋದಕ್ಕೆ ರೆಡಿ ಮಾಡಿದ್ದಾರೆ. ಈ ಒಂದು ತಂಪಾಗಿರುವಂತಹ ವಾತಾವರಣ ನೋಡೋಕೆ ಒಂದು ಚಂದ. ಹಾಗಾಗಿ ಸುಮ್ಮನೆ ಬಂದ್ವಿ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರಿಗೆಲ್ಲ ಈ ರೀತಿ ತೋಟ ಇದೆ, ಯಾರೆಲ್ಲ ಈ ಥರ ಒಂದು ವಾತಾವರಣವನ್ನ ಎಂಜಾಯ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿ ಒಂದು ಫ್ರೆಶ್ ಏರ್ ಆಗಿರ್ಬೋದು, ಹಕ್ಕಿಗಳ ಚಿಲಿಪಿಲಿ ಆಗಿರ್ಬೋದು, ಈ ಹಳ್ಳಿಗಳಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ. ನಮ್ಮ ಸಿಟಿಗಳಲ್ಲಾದರೆ ಬರೀ ಟ್ರಾಫಿಕ್, ಬರೀ ಸೌಂಡ್ಸ್ಗಳೇ ನಮಗೆ ಕೇಳಿಸ್ತಿರುತ್ತೆ. ಹಾಗಾಗಿ ನನಗೆ ಈ ಥರದ್ದು ಪರ್ಸ್ನಲಿ ತುಂಬಾ ಲೈಕ್ ಆಗುತ್ತೆ. ಇಲ್ಲಿದ್ದರೆ ನಮ್ಮನ್ನು ನಾವು ಮರಿತೀವಿ, ಅಷ್ಟು ಚೆನ್ನಾಗಿರುತ್ತೆ, ಯಾವುದೇ ಚಿಂತೆಗಳಿರೋದಿಲ್ಲ. ನನಗಂತೂ ಈ ರೀತಿ ಒಂದು ವಾತಾವರಣ ತುಂಬಾ ಇಷ್ಟ ಆಗುತ್ತೆ.
ಸೊ ತಿಂಡಿ ಎಲ್ಲ ತಿನ್ಕೊಂಡು ರೆಡಿಯಾಗಿ ಅಮ್ಮನ ಮನೆಯಿಂದ ಇವಾಗ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅತ್ತೆ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಅವ್ರನ್ನ ನೋಡಿಕೊಂಡು ಹಾಗೇನೆ ಮತ್ತೆ ಅಮ್ಮನ ಮನೆಗೆ ಬರಬೇಕು. ಯಾಕಂದ್ರೆ ಲಗೇಜ್ ಏನು ತಗೊಂಡಿಲ್ಲ. ಆ ತೆಂಗಿನಕಾಯಿ ಆಗಿರ್ಬೋದು, ಎಲ್ಲ ಐಟಮ್ಸು ಇದ್ದಾವೆ. ಸೊ ಅದನ್ನು ತಗೊಂಡು ಮತ್ತೆ ಇಲ್ಲಿಂದ ಹೊರಡಬೇಕು ಇವತ್ತೇ ಬೆಂಗಳೂರಿಗೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬರೋದು ಎಷ್ಟೊತ್ತಾಗುತ್ತೆ ಅಂತ ಹೇಳೋದಿಕ್ಕಾಗಲ್ಲ. ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಬಂದು ಲಗೇಜ್ ಎಲ್ಲ ತಗೊಂಡು ಹೊರಡಬೇಕು. ಚಿನ್ಮ ಹಾಯ್ ಮಾಡು.
ಆಯಿ.
ನಮ್ಮ ಪಾಪ ಹಾಗೇನೆ ಡ್ರೈವ್ ಮಾಡ್ಬೇಕಾದ್ರೆ ಅವ್ರ ಅಪ್ಪನ ಜೊತೆನೆ ಕೂರ್ತಾನೆ ಯಾವಾಗ್ಲೂ. ಅಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಇರುತ್ತೆ, ವೆಹಿಕಲ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಬೆಂಗಳೂರಲ್ಲೆಲ್ಲ ಬಿಡೋದಿಲ್ಲ. ಇಲ್ಲಿ ಓಕೆ, ವೆಹಿಕಲ್ಸ್ ಕಡಿಮೆ ಅಂತ ಹೇಳಿ ಜೊತೆ ಕೂತ್ಕೊಂಡಿದ್ದಾನೆ.
ಇವಾಗ ಇನ್ನೇನು ನಿಯರ್ ಇದ್ದೀವಿ, ಒಂದು 45 ಮಿನಿಟ್ಸ್ಗೆಲ್ಲ ಹೋಗ್ಬಿಡ್ಬೋದು.
ನಾವು ಹೋಗೋ ಅಷ್ಟರಲ್ಲಿ ಒಂದು 12 ಓ ಕ್ಲಾಕ್ ಆಗಿತ್ತು. ಅವರು ಮನೆ ದೇವರು ಹಬ್ಬ ಇರೋದ್ರಿಂದ ಪೂಜೆ ಎಲ್ಲ ಮುಗಿಸಿದ್ರು. ಹಾಗೆ ಊಟ ಮಾಡಿಕೊಂಡು ಸುಮ್ಮನೆ ಹೊರಗಡೆ ಕೂತಿದ್ವಿ. ಆವಾಗ ನಮ್ಮ ಪಾಪು ವೀಳ್ಯದೆಲೆ ತಗೊಂಡು ಅವರ ಪಪ್ಪಂಗೆ ದೃಷ್ಟಿ ತೆಗೀತಿದ್ದ. ಅವ್ನು ಚಿಕ್ಕವನಿದ್ದಾಗ ಅಮ್ಮ ಮತ್ತು ಅಜ್ಜಿ ಇದೇ ಥರ ಮಾಡೋರು. ಅದನ್ನು ನೋಡಿ ಅವನು ಕೂಡ ಕಲ್ತ್ಕೊಂಡಿದ್ದಾನೆ. ಎಲ್ಲೇ ವೀಳ್ಯದೆಲೆ ಸಿಕ್ಕಿದ್ರು ಹಾಗೆ ಮಾಡ್ತಾನೆ. ಇಲ್ಲೇ ನಮ್ಮ ಮನೆ ಹತ್ರ ಅತ್ತೆ ಹಾಕಿದರೆ ತುಂಬಾ ಚೆನ್ನಾಗಿ ಬಂದಿದೆ ಗಿಡ. ಹಾಗೆ ಅತ್ತೆನ ಬ್ಯಾಂಕ್ಗೆಲ್ಲ ಕರ್ಕೊಂಡು ಹೋಗ್ಬೇಕಿತ್ತು. ಅದು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ವಾಪಸ್ ಬರೋ ಅಷ್ಟರಲ್ಲಿ ಒಂದು 7 ಓ ಕ್ಲಾಕ್ ಆಗಿತ್ತು ಮನೆಗೆ. ಹಾಗೆ ಬಾವ ನಮ್ಮ ಕಾರ್ ಬೇಕು ಅಂತ ಕೇಳಿದರು ಟ್ರಿಪ್ ಹೋಗೋದಕ್ಕೆ ಅಂತ ಹೇಳಿ. ಸೊ ನಮ್ಮ ಕಾರ್ನ ಕೊಟ್ಟು ಅವ್ರ ಕಾರ್ನ ತೊಗೊಂಡು ಬಂದ್ವಿ. ಇವಾಗ ಲಗೇಜ್ ಎಲ್ಲ ಎತ್ತಿಟ್ಕೋತಾ ಇದ್ದೀವಿ. ಇವಾಗಲೇ ಹೊರಡಬೇಕಾಗಿರೋದ್ರಿಂದ ಬರೋ ಅಷ್ಟರಲ್ಲಿ ಅಮ್ಮ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅದೆಲ್ಲ ತಿನ್ಕೊಂಡು ಹಾಗೆ ಒಂದು 8 ಓ ಕ್ಲಾಕ್ ಆಯಿತು. ಬೆಂಗಳೂರಿಗೆ ಬರೋದಕ್ಕೆ 11:30ನೇ ಆಗಿಬಿಡ್ತು. ಇಲ್ಲಿಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ. I hope ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್, ಟೇಕ್ ಕೇರ್ ಆಲ್.